ಕಡೆ ಅತಿವೃಷ್ಟಿ, ಮತ್ತೊಂದು ಕಡೆ ಬ್ಯಾಂಕ್ ನೋಟಿಸು, ಕೋರ್ಟ್ನಿಂದ ವಾರೆಂಟ್ ನೋಟಿಸ್, ಕಂಗಾಲಾದ ರೈತರು. ಬೆಳೆ ಸಾಲ ಮರುಪಾವತಿ ಮಾಡದ ರೈತರಿಗೆ ಕೆನರಾ ಬ್ಯಾಂಕ್ ಶಾಕ್ ಕೊಟ್ಟಿರೋದು. ಬಾಗಲಕೋಟೆಯ ಮುಧೋಳ ತಾಲೂಕಿನ ಇನ್ನೂರ ಮೂವತ್ತೆಂಟು ರೈತರಿಗೆ ನೋಟಿಸ್. ನ್ಯಾಯಾಲಯದ ನೋಟಿಸ್ನಿಂದ ದಿಕ್ಕು ತೋಚದಂತಾದ ರೈತರು. ಬೆಳೆ ಸಾಲ ಮರುಪಾವತಿ ಮಾಡದೆ ಬಾಕಿ ಉಳಿಸಿಕೊಂಡಿರುವಂಥ ರೈತರು. ಮುಧೋಳ ಜೆಎಂಎಫ್ಸಿ ನ್ಯಾಯಾಲಯದಿಂದ ರೈತರಿಗೆ ನೋಟಿಸ್ ನೀಡಲಾಗಿದೆ. ಈಗಾಗಲೇ ಮುಧೋಳ ತಾಲೂಕಿನ ಇನ್ನೂರ ಮೂವತ್ತೆಂಟು ರೈತರಿಗೆ ನೋಟಿಸ್ ಜಾರಿಯಾಗಿದೆ. ಇನ್ನೂ ಆರುನೂರಕ್ಕೂ ಹೆಚ್ಚು ರೈತರಿಗೆ ನೋಟಿಸ್ ಕೊಡೋದಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಅನ್ನುವಂಥ ಆರೋಪ ಕೂಡ ಇದೆ. ಮುಧೋಳ ನಗರದ ಕೆನರಾ ಬ್ಯಾಂಕ್ ಅಧಿಕಾರಿಗಳ ವಿರುದ್ಧ ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ನೋಡಿ, ಈಗ ಒಂದ್ ಕಡೆಯಲ್ಲಿ ಅತಿವೃಷ್ಟಿ, ಮತ್ತೊಂದು ಕಡೆಯಲ್ಲಿ ಬ್ಯಾಂಕ್ನಿಂದ ನೋಟಿಸನ್ನು ನೀಡ್ತಾ ಇರೋದು. ಕೋರ್ಟ್ನಿಂದ ವಾರೆಂಟ್ ನೋಟಿಸನ್ನು ನೀಡಲಾಗಿದೆ. ಇದರಿಂದ ರೈತರು ಪಾಪ ಕಂಗಾಲಾಗಿ ಹೋಗ್ಬಿಟ್ಟಿದ್ದಾರೆ. ಬೆಳೆ ಸಾಲ ಮರುಪಾವತಿ ಮಾಡದ ರೈತರಿಗೆ ಕೆನರಾ ಬ್ಯಾಂಕ್ ಈ ರೀತಿಯಾದಂಥ ಒಂದು ಶಾಕ್ ಅನ್ನು ನೀಡ್ತಾ ಇರೋದು. ಬಾಗಲಕೋಟೆಯ ಮುಧೋಳ ತಾಲೂಕಿನ ಇನ್ನೂರ ಮೂವತ್ತೆಂಟು ರೈತರಿಗೆ ನೋಟಿಸನ್ನು ನೀಡಲಾಗಿದೆ. ನ್ಯಾಯಾಲಯದ ನೋಟಿಸ್ನಿಂದ ರೈತರು ಈಗ ದಿಕ್ಕು ತೋಚದಂಥ ಪರಿಸ್ಥಿತಿಯಲ್ಲಿ ಇದ್ದಾರೆ. ಬೆಳೆ ಸಾಲ ಮರುಪಾವತಿ ಮಾಡದೆ ಬಾಕಿ ಉಳಿಸ್ಕೊಂಡಿದ್ರು ರೈತರು. ಮುಧೋಳ ಜೆಎಂಎಫ್ಸಿ ನ್ಯಾಯಾಲಯದಿಂದ ರೈತರಿಗೆ ಇದೀಗ ನೋಟಿಸನ್ನು ಇಶ್ಯೂ ಮಾಡಿರೋದು. ಈಗಾಗಲೇ ಮುಧೋಳ ತಾಲೂಕಿನ ಇನ್ನೂರ ಮೂವತ್ತೆಂಟು ರೈತರಿಗೆ ನೋಟಿಸ್ ಜಾರಿ ಮಾಡಿದಾರಂತೆ. ಇನ್ನೂ ಆರುನೂರಕ್ಕೂ ಹೆಚ್ಚು ರೈತರಿಗೆ ನೋಟಿಸ್ ಕೊಡೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ ಅನ್ನುವಂಥ ಆರೋಪ. ಮುಧೋಳ ನಗರದ ಕೆನರಾ ಬ್ಯಾಂಕ್ ಅಧಿಕಾರಿಗಳ ವಿರುದ್ಧ ಇದೀಗ ಆಕ್ರೋಶ ವ್ಯಕ್ತವಾಗ್ತಾ ಇರೋದು.
ಅಂತಕ್ಕಂಥದ್ದನ್ನ ಪ್ರಶ್ನೆ ಮಾಡ್ಬೇಕೈತಿ. ದಯವಿಟ್ಟು ಈ ಬ್ಯಾಂಕ್ ಅಧಿಕಾರಿಗಳು ಮತ್ತು ಸರ್ಕಾರ ಸಂಪೂರ್ಣ ಇದ್ರೊಳಗೆ ಜವಾಬ್ದಾರಿ ತಗೋಬೇಕು, ಸಾಲ ಮನ್ನಾ ಮಾಡ್ಬೇಕು ರೈತರು. ಅವತ್ತು ನಾವು ಹೇಳ್ತೇವೆ, ಹೇಳಿದಾರ ಈಗಾಗಲೇ ನಾವೇನು ಇವ್ರಿಗೆ ಸೆಟ್ಲ್ಮೆಂಟ್ ಮಾಡ್ಕೋರಿ, ಒನ್ ಟೈಮ್ ಸೆಟ್ಲ್ಮೆಂಟ್ ಮಾಡ್ಕೊಂಡು ನಮ್ಮ ಸಾಲ ಕ್ಲಿಯರ್ ಮಾಡ್ಕೋರಿ ಅನ್ನುವಂಥದ್ದು ಯಾವುದೂ ಕಾನೂನು ಕಾಯ್ದೆ ತಗೊಂಬ ಅಂತ ಹೇಳಿದಿಲ್ಲ. ಆದ್ರೂ.
ಈಗ ನೀರವ್ ಮೋದಿ, ಮೆಹುಲ್ ಚೋಕ್ಸಿ ಮತ್ತು ವಿಜಯ್ ಮಲ್ಯ ಅವರೆಲ್ಲ ಸಾಲ ಮನ್ನಾ ಮಾಡ್ಯಾರ. ಆದ್ರೆ ರೈತರ ಸಾಲ ಯಾಕೆ ಮನ್ನಾ ಮಾಡ್ತಾ ಇಲ್ಲ? ಯಾಕಂದ್ರೆ ರೈತರ ಅನ್ನ ಬೆಳೆದ್ ಕೊಡೋರ್ ರೈತರು, ಆದ್ರ ಉದ್ಯಮಿಗಳ ಸಾಲ ಮನ್ನಾ ಮಾಡಾಕ್ತಾರ. ಈಗ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅವ್ರ ಏನ್ ರೈತರ ಸಾಲ ಮನ್ನಾ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ರದ್ದು. ಒಂದ್ ವೇಳೆ ಮನ್ನಾ ಮಾಡದಿದ್ರ ಉಗ್ರ ಹೋರಾಟ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಮಾಡ್ತೀವಿ ಅಂತೇಳಿ ಹೇಳ್ತೀವಿ.
ಈಗ ನೀವು ಈ ಬ್ಯಾಂಕ್ನಾಗ ಸಾಲ ತಗೊಂಡ್ರಿ, ಎಷ್ಟು ಎಷ್ಟು ತಗೊಂಡ್ರಿ?
ಹಾ, ಸಾಲ ತಗೊಂತೀವಿ ನಾವು, ಎಂಟ್ ಲಕ್ಷ ರೂಪಾಯಿ ತಗೊಂತೀವಿ.
ಈಗ ಏನಂತ ನೋಟಿಸ್ ಮಾಡ್ಯಾರ ಸರ್?
ಅವರು ತುಂಬಬೇಕ, ಅರೆಸ್ಟ್ ವಾರೆಂಟ್ ಮಾಡ್ಯಾರ್ರಿ, ನೀವು ತುಂಬಬೇಕು ಅಂತೇಳಿ. ನಾವು ತುಂಬಾಕ್ ಬಂದಿದ್ದೀವಿ. ಬಂದ್ರೇನು ಒನ್ ಟೈಮ್ ಸೆಟಲ್ಮೆಂಟ್ ಮೊದ್ಲು ಏನ್ ತಂದಿದ್ರಿ ರೂಲ್ಸ್, ಅದನ್ನ ತಗೊಂಬರ್ರಿ, ಅದನ್ನ ತುಂಬಾಕ್ ರೆಡಿ ಇದೀವಿ ಅಂತೇಳಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಗುರು ಹಿರೇಮಠ. ಗುರು ಹಿರೇಮಠ, ಈಗ ಪಾಪ ರೈತರು ಕಂಗಾಲಾಗಿದ್ದಾರೆ. ಸೊ ಈಗ ರೈತರು ಏನು ಹೇಳ್ತಾರೆ? ಬ್ಯಾಂಕ್ನಿಂದ ಏನಾದರೂ ಉತ್ತರ ಬಂದಿದೆ ಅದಕ್ಕೆ ಸಂಬಂಧಪಟ್ಟಂತೆ?
ಆ, ನೀತಿ ಖಂಡಿತ. ಯಾಕಂತಂದ್ರೆ ಕಳೆದ ವರ್ಷದಿಂದ ಸಾಕಷ್ಟು ಅಂದ್ರೆ ಸುಮಾರು ಐದು ವರ್ಷಗಳಿಂದ ಅತಿವೃಷ್ಟಿಯಿಂದ ಹಾನಿಯಾದ್ರೆ ಇತ್ತ ಏನು ಪ್ರವಾಹದಿಂದ ಬಂದಿರತಕ್ಕಂತ ಸಂತ್ರಸ್ತರು ಅಂದ್ರೆ ಬಾಗಲಕೋಟೆ ಜಿಲ್ಲೆಯ ಮುಧೋಳ ಭಾಗದಲ್ಲಿ ಇರ್ತಕ್ಕಂತ ಸುಮಾರು ರೈತರು ಆ ಏನು ಆ ಆ, ಅತಿವೃಷ್ಟಿಯಿಂದ ಹಾನಿಯಾಗಿರುವಂತ ರೈತರು ಕೂಡ ಇರುವಂತದ್ದು. ಹೀಗಾಗಿ ಇಲ್ಲಿ ಒಂದ್ ಕಡೆ ಪ್ರವಾಹ ಭೀತಿಯಿಂದ ಜನರಿಗೆ ಬರ್ತಕ್ಕಂತ ಏನು ಫಸಲು ಏನು ಬರ್ತಾ ಇಲ್ಲ ಅನ್ನುವಂಥದ್ದು ಅಲ್ಲಿಯ ರೈತರ ಒಂದು ಆಗ್ರಹವಾಗಿರುವಂತದ್ದು, ಒಂದು ಗಾಯದ ಮೇಲೆ ಬರೆ ಹೇಳ್ತಿರುವಂತದ್ದು. ಪ್ರಮುಖವಾಗಿರ್ತಕ್ಕಂಥ ಈಗಾಗ್ಲೇ ಏನು ಆ ಮುಧೋಳದಲ್ಲಿರ್ತಕ್ಕಂಥ ಕೆನರಾ ಬ್ಯಾಂಕ್ ನಲ್ಲಿ ಸಾಲವನ್ನ ವ- ಪಾವತಿಯನ್ನ ಮಾಡಿದ್ರು, ಸಾಲವನ್ನ ತೆಗೆದುಕೊಂಡಿದ್ರು. ಅಂದ್ರೆ ಪ್ರಮುಖವಾಗಿರ್ತಕ್ಕಂಥ ಎರಡ್ನೂರ ಮೂವತ್ತೆಂಟಕ್ಕೂ ಅಧಿಕ ರೈತರು ಸಾಲವನ್ನ ತೆಗೆದುಕೊಂಡಿದ್ರು. ಅವರಿಗೆ ಈಗ ಆ, ರೈತರಿಗೆ ನೋಟಿಸ್ ಮತ್ತು ವಾರೆಂಟ್ ನೋಟಿಸ್ ಅನ್ನ ಇಶ್ಯೂ ಮಾಡಿರುವಂತದ್ದು. ಪ್ರಮುಖವಾಗಿ ರೈತರಿಗೆ ಆ ಈ ಯಾವುದೇ ರೀತಿಯಾಗಿ ಬೆಳೆ ಬರ್ತಾ ಇಲ್ಲ, ನಮ್ಗೆ ಕಟ್ಲಿಕ್ಕೆ ಹಣ ಇಲ್ಲ ಅನ್ನುವಂಥದ್ದು ಒಂದ್ ಕಡೆ ಆಗ್ರಹವಾಗಿರುವಂತದ್ದು. ಈಗಾಗಲೇ ರೈತ ಮುಖಂಡರು ಕೂಡ ಅಲ್ಲಿ ಭೇಟಿಯನ್ನ ಕೊಟ್ಟಿದ್ದಂತ ಸಂದರ್ಭದಲ್ಲಿ ಇನ್ನೂ ಆರ್ನೂರು ರೈತರ ಮೇಲೆ ಆ ನೋಟಿಸ್ ಅನ್ನ ಕೊಡ್ಲಿಕ್ಕೆ ಈಗ ಮುಂದಾಗಿರುವಂತದ್ದು.
Okay
ಹೀಗಾಗಿ ರೈತರು ರೋಷಿ ಹೋಗಿ ಅಲ್ಲಿಯ ಮ್ಯಾನೇಜರ್ಗೆ ಕೂಡ ಯಾವುದೇ ರೀತಿಯಾಗಿ ನೀವು ನೋಟಿಸ್ ಅನ್ನ ಇಶ್ಯೂ ಮಾಡಬಾರ್ದು, ನಮಗೆ ಕಾಲಾವಕಾಶ ಕೊಡ್ಬೇಕು, ನಿಮ್ಮ ಹಣವನ್ನ ನಾವು ವಾಪಸ್ ತುಂಬ್ತೀವಿ, ನಮ್ಗೆ ಯಾವುದೇ ರೀತಿ ಇಲ್ಲಿ ಆ, ಬೆಳೆ ಬರ್ತಾ ಇಲ್ಲ, ಹೀಗಾಗಿ ನಾವು ತಡೆಯನ್ನ ಮಾಡಿದ್ದೇವೆ ವಿನಾ ನಿಮ್ಗೆ ಹಣವನ್ನ ಕಟ್ಲಿಕ್ಕೆ ನಾವು ಹಿಂದೇಟನ್ನ ಹಾಕ್ತಿಲ್ಲ ಅನ್ನುವಂತ ಆಗ್ರಹವನ್ನ ಕೂಡ ರೈತರು ಮಾಡಿದ್ದು. ಯಾವುದೇ ರೀತಿಯನ್ನ ಮಾನಹಾನಿ ಮಾಡಬಾರ್ದು. ಈ ರೀತಿಯಾಗಿ ಸರ್ಕಾರ ಕೂಡ ಮತ್ತೆ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಅವರಿಗೆ ಆ, ಯಾವುದೇ ರೀತಿಯಾಗಿ ಈ ರೀತಿಯಾಗಿ ಮಾನಹಾನಿ ಮಾಡುವ ನಿಟ್ಟಿನಲ್ಲಿ ಸರ್ಕಾರ ಮಾಡಬಾರ್ದು.
okay.